ಎಲ್ರಿಗೂ ನಮಸ್ಕಾರ. ಕೇಳಿಸ್ತಾ ಇದೆಯಾ? ಎರಡು ಮಾತು, ಒಂದ್ ನಿಮಿಷ. ಈಗ ನಾವು ಬಂದಿರೋ ಉದ್ದೇಶನ ದಯಮಾಡಿ ಕೇಳಿಸ್ಕೊಳ್ಳಿ, ಸಲಗ ಆಮೇಲೆ ಮಾತಾಡೋಣ. ಶತ್ರುಗೆ ಕೊನೆ ಅಸ್ತ್ರ ಅಂದ್ರೆ ಅಪಪ್ರಚಾರ ಮಾಡೋದಂತ. ಇವತ್ತು ಬಿಜೆಪಿ ಪಕ್ಷ ಏನ್ ಮಾಡ್ತಾ ಇದೆ, ಒಂದೇ ಒಂದು ಅಸ್ತ್ರ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ನಾವು ಮೊದಲಿಂದಲೂ ಕಟ್ಕೊಂಡು, ಸ್ವತಂತ್ರ ಬಂದಾಗಿಂದಲೂ ಕಟ್ಕೊಂಡು ನಾವೇನ್ ಭದ್ರವಾಗಿ ಇಟ್ಟಿದ್ವಿ ಅಲ್ಲಿ ಹಿಂದೂ ಮತ್ತೆ ಮುಸ್ಲಿಂ ಅಣ್ಣ ತಮ್ಮ ಅಂತ, ಅದನ್ನ ಒಡೆದಾಕಕ್ಕೆ ಮುಸ್ಲಿಮ್ರಿಗೂ ನಮಗೂ ತಂದಿಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಅವತ್ತು ಇವತ್ತು ನೀವು ರಾಮ ಮಂದಿರ ಅಂತ ಏನ್ ಕಿರ್ಚಾಡ್ತಾ ಇದ್ದೀರಾ, ಆ ರಾಮ ಮಂದಿರಕ್ಕೆ ಇಟ್ಟಿಗೆ ಕೊಟ್ಟವ್ರು ನಾವು ಕೂಡ ಒಬ್ರಿದ್ದೀವಿ. ಅದಕ್ಕೆ ಕೆಲಸ ಮಾಡಿದ್ರು ಒಬ್ಬ ಮುಸಲ್ಮಾನ ಕೂಡ ಇದ್ದಾರೆ ಅದರಲ್ಲಿ. ಆ ಸೇವೆ, ರಾಮನ ಸೇವೆ ಮುಸಲ್ಮಾನ ಕೂಡ ಮಾಡಿದ್ದಾನೆ. ಇವತ್ತು ಅಕ್ಕ ತಂಗಿರೇ, ಅಣ್ತಮ್ಮಂದ್ರೆ ಹುಷಾರಾಗಿ ಯೋಚನೆ ಮಾಡಿ, ನಮ್ಗೆ ನಿಮ್ಗೆ ತಂದಿಡುವಂತ ಎಲ್ಲಾ ಕೆಲಸ ಮಾಡಿ ಒಡೆದಾಕಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲ ಹಿಂದೂ ಮುಸ್ಲಿಂ ಒಬ್ರು ಒಬ್ರು ಹೊಡೆದಾಡ್ಕೊಂಡು ಸಾಯ್ಬೇಕು ಬೀದಿ ಬೀದಿಲಿ ಅಂತ. ಇವ್ರ ಹತ್ರ ಇರೋ ಒಂದೇ ಅಸ್ತ್ರ, ಮುಸಲ್ಮಾನ ಕೆಟ್ಟವನು, ಮುಸಲ್ಮಾನ ದೇಶದ್ರೋಹಿ, ಮುಸಲ್ಮಾನ ಇದ್ರೆ ಬೆಂಕಿ ಇಟ್ಬಿಡ್ತಾನೆ. ಎಲ್ಲ ಜನಾಂಗದಲ್ಲೂ ಎಲ್ರು ಕೆಟ್ಟವರು ಇದ್ದೀವಿ, ಎಲ್ರು ಒಳ್ಳೆಯವರು ಇದ್ದೀವಿ. ನಾವು ಬರೀ ಮುಸ್ಲಿಂ ಮಾತ್ರ ಮಾತ್ರ ಹೇಳ್ಬೇಡಿ ಯಾವಾಗ್ಲೂ. ಇವತ್ತಿನ ಉದ್ದೇಶ ಒಂದೇ, ಬಂಗಾರಪ್ಪನವರು ಬರೀ ಮುಖ್ಯಮಂತ್ರಿಗಳಾಗಿರ್ಲಿಲ್ಲ, ದೊಡ್ಡ ಹೋರಾಟಗಾರರಾಗಿದ್ರು, ಬಡವರ ಪರವಾಗಿದ್ರು. ಇವತ್ತು ಈ ಮಕ್ಕಳಿಗೆ ಗೊತ್ತಾಗ್ತಾ ಇದೆ ಅಲ್ವಾ, ಕೂತಿರೋ ಹಿರಿಯರಿಗೆ ಗೊತ್ತು, ಅವ್ರಿಗೆ ಇರೋ ಗೌರವನೇ ಇವತ್ತೆಲ್ಲ ನೀವೆಲ್ಲ ಬಂದು ಕೂತಿರೋದು. ಹೌದಲ್ಲ ಸ್ವಾಮಿ? ಅವ್ರಿಗೆ ಒಬ್ಬ ಪ್ರತಿನಿಧಿಯಾಗಿ ನಮ್ಮ ನಾಗರಾಜ್ ಗೌಡರು ಕೂಡ ಇವತ್ತು ನಿಂತು ಅವ್ರ ಪರವಾಗಿಲ್ಲ ಹೋರಾಡ್ತಾ ಇರೋದು. ಅವರು ಮಾಡಿರುವಂತ ಸೇವೆ, ಪ್ರಾಮಾಣಿಕ ಸೇವೆಗೆ ಒಬ್ಬೊಬ್ರು ಪ್ರತಿನಿಧಿಯಾಗಿ ಬರ್ತಾನೆ ಇದ್ದಾರೆ. ಆದ್ರೆ ಇವತ್ತು ನಿಮ್ಮ ಮನೆಯ ಬಾಗಿಲಿಗೆ ಅವರ ಹೆಣ್ಣು ಮಗು ಬಂದಿದೆ. ಆಶೀರ್ವಾದ ಮಾಡ್ಬೇಕಾಗಿರೋದು ನಿಮ್ ಕೈಯಲ್ಲಿದೆ. ಈ ಸ್ವಾಭಿಮಾನ ಉಳಿಸ್ಕೋಬೇಕಾಗಿರೋದು ನಿಮ್ ಕೈಯಲ್ಲಿದೆ. ಗೀತಕ್ಕ ಅವ್ರಿಗೆ ಒಂದೇ ಇರೋದು, ನಾನು ಸೇವೆ ಮಾಡ್ಬೇಕು ಅಂತ, ರಾಜಕೀಯ ಮಾಡ್ಬೇಕು ಅಂತ ಅವ್ರು ಇಲ್ಲಿ ಬಂದಿಲ್ಲ. ನಾನು ಯಾರಿಗೋ ಮುಸ್ಲಿಂ ತಂದಿಡ್ಬೇಕು ಅಂತ ಬಂದಿಲ್ಲ, ನಾನು ಯಾರೋ ಹಿಂದೂ ತಂದಿಡ್ಬೇಕು ಅಂತ ಇಲ್ಲಿ ಬಂದಿಲ್ಲ. ಅವ್ರ ಆಸೆ ಒಂದೇ, ನಾನು ಸೇವೆ ಮಾಡ್ತೀನಿ ಅಂತ. ಯಾಕೆಂದ್ರೆ ಅದು ರಕ್ತದಲ್ಲಿ ಬಂದಿದೆ. ಒಬ್ಬ ಹೋರಾಟಗಾರನ ರಕ್ತ ಮತ್ತೆ ಬಂದು ಕೇಳ್ತಾ ಇದೆ, ನಾನು ಹೋರಾಡ್ತೀನಿ ಬಡವರ ಪರವಾಗಿ, ನೀವು ನಿಂತ್ಕೊಳ್ಳಿ ಅಂತ. ನಾವೆಲ್ಲ ಕೇಳ್ತಾ ಇರೋದು ನಿಮ್ಮ ಆಶೀರ್ವಾದ ಮಾತ್ರ.
ನಾನು ಪ್ರತಿ ಸರಿ ಹೋದಾಗ ನೋಡ್ತೀನಿ ನೋಡಿ, ಹಿಂದೂ ಮುಸಲ್ಮಾನ ಭೇದ ಭಾವ ಇದ್ರೆ ಕೂತಿದೀವಿ. ಕಾಫಿಗೆ ಹಾಲಿಲ್ಲ ಅಂದ್ರೆ ಒಂದ್ ಗ್ಲಾಸ್ ಹಾಲು ಕೊಡ್ತೀರಾ, ಹೌದಲ್ಲ? ಆದ್ರೆ ಅವ್ರು ಹಂಗ್ ಮಾಡ್ತಾ ಇಲ್ಲ, ಒಂದು ಗ್ಲಾಸ್ ಅಲ್ಲಿ ವಿಷ ಕೊಡ್ತಾವ್ರೆ, ಹಾಕ್ಬಿಡಿ ಅವ್ರಿಗೆ ಅಂತ. ಈ ಕೆಲಸಕ್ಕೆ ದಯಮಾಡಿ ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ, ಯಾಕೆ ಕಾಂಗ್ರೆಸ್ ಪಕ್ಷ ಬರಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿದ್ದ ಒಗ್ಗಟ್ಟನ್ನ ಒಡೆದಾಕ್ಬೇಕು ಅಂತ ಅವರು ಪದೇ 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 ಹಿಂದೂ ಮತ್ತೆ ಮುಸ್ಲಿಮರನ್ನ ಮಧ್ಯೆ ತಂದಿಡಕ್ ನೋಡ್ತಾನೆ ಇದ್ದಾರೆ. ಹುಷಾರಾಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಪಾಪ ಈ ಕಡೆ ಬಾ, ಹೆಣ್ಮಕ್ಳು ಕಾಣ್ಲಿ ಇಲ್ಲಿ. ಅಮ್ಮ ಕಾಣ್ತಾ ಇದೀವಾ? ಕಾಣ್ತಾ ಇದೀವಲ್ವಾ? ಅನುಶ್ರೀ ಅವ್ರು ಬಂದ್ರು ಕಾಣ್ತಾವ್ರ? ಅಮ್ಮ ಎದ್ದು ನಿಂತ್ಕೊಬಿಡಮ್ಮ, ಬಾಮ್ಮ. ಈಗ ನಾವಿಬ್ರು ಯಾಕೆ ಬಂದಿದೀವಿ ಅಂದ್ರೆ ಒಂದೇ ಉದ್ದೇಶ. ಯಾಕೆ ಬಂದಿದೀವಕ್ಕ? ಗೀತಕ್ಕ ಅವ್ರಿಗೆ ನೀವು ಈ ಸರಿ ವೋಟ್ ಮಾಡಿ ಅಂತ ನೀವೆಲ್ಲರೂ ಮಾಡ್ತೀರಾ ಅಂತ ನಾನು ನಂಬಿದೀನಿ. ದಯಮಾಡಿ ಈ ಸತಿ ಸೇವೆ ಮಾಡೋದಕ್ಕೆ ನಿಮ್ಮ ಆಶೀರ್ವಾದ ಇಲ್ದಿರ ಇವತ್ತು ಇಲ್ಲಿ ಮೂಲೆಯಲ್ಲಿ ನಡೆಯುವಂತ ಒಂದು ನೋವಾಗ್ಬೋದು ಅಥವಾ ಇಲ್ಲಿನ ಅನಾನುಕೂಲವಾಗ್ಬೋದು, ಅದನ್ನೆಲ್ಲ ಡೆಲ್ಲಿಲಿ ಕುತ್ಕೊಂಡು ಮಾತಾಡಕ್ಕೆ ಅಂತ ಇನ್ನೊಂದು ಹೆಣ್ಣು ಮಗು ರೆಡಿಯಾಗಿ ನಿಂತಿದೆ. ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು. ನೀವು ಆಶೀರ್ವಾದ ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನ್ನಲ್ಲಿದೆ. Thank you very much. Thank you.
ನಾನು ಸಿದ್ದರಾಮಯ್ಯ ಅವ್ರ ಜೊತೆ ಎಲೆಕ್ಷನ್ ಕ್ಯಾಂಪೇನ್ ಮಾಡೋ ಜೊತೆ ಹೋದೆ. ನಾನು ಅನ್ಕೊಂಡೆ ಈ 4 ಯೋಜನೆ ಹೆಂಗಪ್ಪ ಮಾಡ್ತಾರೆ, 5 ಯೋಜನೆ ಹೆಂಗಪ್ಪ ಈಡೇರಿಸ್ತಾರೆ ಅಂತ. ಆಮೇಲೆ ನಾನು ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಹೌದು, ಇನ್ನೊಬ್ರು ನೀವಿದ್ದಾಗ ಕೊಳ್ಳೆ ಹೊಡೆದ್ರಿ, ಸಿದ್ದರಾಮಯ್ಯ ಅವರು ಕೊಳ್ಳೆ ಹೊಡೆದಿಲ್ಲ, ಬಡವರು ವಾಪಸ್ ಕೊಟ್ರು ಅಷ್ಟೇನೆ. ಅದನ್ನ ನಿಮ್ಮ ದುಡ್ಡನ್ನ ನಿಮ್ಮನೆ ಸೇರಿಸಿದ್ರು, ನಿಮ್ಮನೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ ಇವತ್ತು, ನಮ್ಮನೆ ಹೆಣ್ಮಕ್ಳು ಕೊಡ್ತಾ ಇದ್ದಾರೆ. ಹಂಗೆ ನಮ್ಮ ಮನೆಯ ಹೆಣ್ಣು ಮಗು ಅಂದ್ರೆ ನಿಮ್ಮ ಮನೆಯ ಹೆಣ್ಣು ಮಗು ನಿಮ್ಮ ಆಶೀರ್ವಾದದಿಂದ ನಿಮ್ಮೆಲ್ಲರ ಕೂಗಿಗೋಸ್ಕರ, ನಿಮ್ಮೆಲ್ಲರ ನೋವಿಗೋಸ್ಕರ ಇವತ್ತು ಡೆಲ್ಲಿವರೆಗೂ ಹೊರಡ್ತಾರೆ. ನೀವೇನ ಆಶೀರ್ವಾದ ಮಾಡಿ ಗೆಲ್ಸಿದ್ರೆ ಗೀತಕ್ಕ ಅವರು 100% ಗೆಲ್ತಾರೆ. ನೀವು ಗೆಲ್ಸೇ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನನಗೂ ಕೂಡ ಇದೆ. ಅವ್ರಿಗೆ ಒಂದೇ ಆಸೆ ಇರೋದು, ಸೇವೆ ಮಾಡಬೇಕು ಅಂತ. ಅದಕ್ಕೆ ಇಲ್ಲಿರುವಂತ ಹಿಂದೂ ಮುಸಲ್ಮಾನ ಯಾರೇ ಆಗಿರ್ಬೋದು, ನಿಮ್ಮೆಲ್ಲರ ಮತ ಇಷ್ಟೇ ಬೇಕಾಗಿರುತ್ತೆ ನಮಗೆ. ಜೈ ಕರ್ನಾಟಕ. ಮತ್ತೆ.